ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ನಿಮಗೆ ಹಾಲಿನಿಂದ ನಮ್ಮ ದೇಹಕ್ಕೆ ಏನೇನೆಲ್ಲ ಉಪಯೋಗಗಳು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ ಬನ್ನಿ. ಹಾಗಿದ್ರೆ ನಮ್ಮ ದೇಹಕ್ಕೆ ಹಾಲಿನಿಂದ ಏನೇನೆಲ್ಲ ಉಪಯೋಗಗಳು ನೋಡಿ. ಹಾಲು ನಮ್ಮ ದೇಹದ ಆರೋಗ್ಯ ಮಾತ್ರವಲ್ಲ, ಚರ್ಮದ ಆರೋಗ್ಯವನ್ನು, ಕೂದಲಿನ ಆರೋಗ್ಯವನ್ನು ಸಹ ಕಾಪಾಡುತ್ತೆ. ಅನೇಕ ತೊಂದರೆಗಳಿಗೆ ಹಾಲು ಮದ್ದಾಗಿರುತ್ತೆ. ನೀವು ಹಾಲನ್ನು ನೇರವಾಗಿ ಕುಡಿಯೋಕ್ಕೂ ಇಷ್ಟಪಡಲ್ಲ ಅಂದರೆ ಅದರ ಯಾವುದೇ ಉತ್ಪನ್ನಗಳಾಗಿರ್ಬೋದು, ಮಜ್ಜಿಗೆ, ಮೊಸರು, ತುಪ್ಪ ಹಾಲಿನ ಪ್ರಯೋಜನಗಳನ್ನೇ ಒಳಗೊಂಡಿರುತ್ತೆ. ಒಂದು ಲೋಟ ಹಾಲು ಕುಡಿಯೋದ್ರಿಂದ ನಮ್ಮ ದೇಹಕ್ಕೆ ಒಂದಲ್ಲ ಎರಡಲ್ಲ ಹಾಲಿನ ಪ್ರಯೋಜನಗಳು ಅಷ್ಟಿಷ್ಟಲ್ಲ. ಇದು ದೈಹಿಕವಾಗಿರ್ಬೋದು, ಮಾನಸಿಕ ಆರೋಗ್ಯಕ್ಕೆ ಬೇಕಾದ ಅಗತ್ಯವಾದ ಪೋಷಕಾಂಶಗಳಿಂದ ಕೂಡಿರುತ್ತೆ. ಹಾಲನ್ನು ಎಲ್ಲ ವಯಸ್ಸಿನ ಜನರು ಕೂಡ ಸೇವಿಸಬಹುದಾದ ಒಂದು ರುಚಿಕರವಾದ ಪಾನೀಯವಾಗಿರುತ್ತೆ. ಪ್ರತಿದಿನ ನಾವು ಒಂದು ಲೋಟ ಹಾಲನ್ನು ಕುಡಿಯೋದ್ರಿಂದ ನಮ್ಮ ದೇಹಕ್ಕೆ ಏನೇನೆಲ್ಲ ಲಾಭಗಳು ನೋಡಿ. ನಮ್ಮ ದೇಹದ ತೂಕವನ್ನು ಕಡಿಮೆ ಮಾಡುತ್ತೆ, ಹಾಗೆಯೇ ಹಲ್ಲುಗಳನ್ನು ಆರೋಗ್ಯವಾಗಿಸಲು ಸಹಾಯ ಮಾಡುತ್ತೆ, ಎದೆಯುರಿ ತಡೆಗಟ್ಟಲು ಸಹಾಯ ಮಾಡುತ್ತೆ, ಹಾಗೆಯೇ ಮುಖದ ಅಂದದ ಹೆಚ್ಚಿಸುತ್ತೆ, ವಿವಿಧ ಕಾಯಿಲೆಗಳಿಂದ ನಮ್ಮನ್ನು ರಕ್ಷಿಸುತ್ತದೆ. ಹಾಲು ಕೂದಲಿನ ಆರೋಗ್ಯವನ್ನು ಹೆಚ್ಚಿಸುತ್ತದೆ. ಹಾಗೆಯೇ ಕೂಡ ಹಸುವಿನ ಹಾಲನ್ನೇ ಸೇವಿಸಬೇಕು ಅಂತ ಹೇಳಿ ಡಾಕ್ಟ್ರು ಹೆಚ್ಚಾಗಿ ಹೇಳ್ತಾರೆ. ಹಾಗಿದ್ರೆ ಹಸುವಿನ ಹಾಲಿನ ಮಹತ್ವ ಏನಪ್ಪ ಅಂತ ಇಲ್ಲಿ ಹೇಳ್ತೀನಿ ನೋಡಿ. ಹೆಚ್ಚಾಗಿ ವೈದ್ಯರು ಮಕ್ಕಳಿಗೆ ದಿನಕ್ಕೊಂದು ಲೋಟ ಹಸುವಿನ ಹಾಲು ನೀಡಿ ಎಂದು ಸೂಚಿಸುತ್ತಾರೆ. ಹಸುವಿನ ಹಾಲಿನಲ್ಲಿ ಇರುವಂತಹ ಹಲವಾರು ರೀತಿಯ ಪೋಷಕಾಂಶಗಳು ಹಾಗೂ ವಿಟಮಿನ್ಗಳು ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದು ದೇಹವನ್ನು ಕೆಲವೊಂದು ಕಾಯಿಲೆಗಳು ಬರದಂತೆ ಕಾಪಾಡುವುದು. ಆದ್ದರಿಂದ ನಾವು ಹೆಚ್ಚಾಗಿ ಹಸುವಿನ ಹಾಲನ್ನು ಸೇವಿಸಬೇಕು ಹಾಗೂ ಹಾಗೆಯೇ ಮಕ್ಕಳಿಗೂ ಕೂಡ ಹಸುವಿನ ಹಾಲನ್ನೇ ನೀಡಬೇಕು. ಹಾಗೆಯೇ ಕೂಡ ಮೂಳೆಗಳನ್ನು ಬಲಗೊಳಿಸಲು ಕೂಡ ಹಾಲು ಒಂದು ಪ್ರಮುಖ ಅಂಗವಾಗಿದೆ. ಹಸುವಿನ ಹಾಲಿನಲ್ಲಿ ಕ್ಯಾಲ್ಸಿಯಂ, ಫಾಸ್ಫರಸ್ ಮತ್ತು ಇತರೆ ಕೆಲವೊಂದು ಪ್ರಮುಖ ಪೋಷಕಾಂಶಗಳು ಇವೆ. ಇದು ಮೂಳೆಗಳ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದರಿಂದಾಗಿ ವಿಶ್ವದ ಹೆಚ್ಚಿನ ಸರ್ಕಾರಗಳು ಮಕ್ಕಳು ಹಾಗೂ ದೊಡ್ಡವರು ಹಾಲು ಸೇವಿಸಬೇಕೆಂದು ಹೇಳುತ್ತದೆ. ಹಾಗಾಗಿ ಸರ್ಕಾರವು ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳಿಗೆ ಹಾಲನ್ನು ವಿತರಿಸುತ್ತಿದೆ. ಹಾಗಾಗಿ ನಾವು ಒಳ್ಳೆಯ ಹಸುವಿನ ಹಾಲನ್ನೇ ಸೇವಿಸಬೇಕು. ಊರಲ್ಲಿ ಆದರೆ ಹಸುವಿನ ಹಾಲು ಡೈರೆಕ್ಟಾಗಿ ನಮಗೆ ಸಿಗುತ್ತೆ. ಆದರೆ ಇವಾಗ ಸಿಟಿಯಲ್ಲಿ ನಾವು ಪ್ಯಾಕೆಟ್ ಹಾಲನ್ನ ಕೂಡ ಸೇವಿಸಬೇಕಾಗುತ್ತೆ. ಪ್ಯಾಕೆಟ್ ಹಾಲನ್ನು ಸೇವಿಸಬೇಕಾದ್ರೆ ಒಳ್ಳೆಯ ಬ್ರ್ಯಾಂಡನ್ನೇ ತಗೊಳ್ಳಿ. ಕ್ವಾಲಿಟಿ ಟೆಸ್ಟಲ್ಲಿ ಪಾಸಾಗಿರುವಂತಹ ಹಾಲನ್ನೇ ಸೇವಿಸಿ. ಇದು ಕೂಡ ನಿಮ್ಮ ಆರೋಗ್ಯಕ್ಕೆ ಒಳ್ಳೆಯದಾಗಿರುತ್ತೆ. ಹಾಗಿದ್ರೆ ನಾನು ನಂದಿನಿ ಮಿಲ್ಕನ್ನು ಸೇವನೆ ಮಾಡ್ತೀನಿ ದಿನನಿತ್ಯ. ನೀವು ಯಾವ ಹಾಲನ್ನು ಸೇವನೆ ಮಾಡ್ತೀರಾ ಅನ್ನೋದನ್ನು ನನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you for watching.